ಎಸ್ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಬ್ರೇಕ್ ಹಾಕಬೇಕು ಅಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರವನ್ನ ಬರೆದಿದ್ರು. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯವೇ ಹೊತ್ತಿ ಉರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಗ ಮಂಡ್ಯದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಭಿಯಾನ ಶುರುವಾಗಿದೆ. I love ಒಂದು ಆರ್ ಎಸ್ ಎಸ್ ಅಂತಕ್ಕಂತಹ ಒಂದು ಪೋಸ್ಟರ್ನ ಅಂಟಿಸಿ, ಸ್ಟಿಕ್ಕರ್ನ ಅಂಟಿಸಿ ಒಂದು ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ಆ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ.
ರಾಜ್ಯದಲ್ಲಿ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸುತ್ತಿದೆ. ಇದನ್ನ ಖಂಡಿಸಿ ಮಂಡ್ಯದಲ್ಲಿ I love R S S ಅಭಿಯಾನ ಶುರುವಾಗಿರುವಂಥದ್ದು. ವಾಹನಗಳು ಹಾಗೂ ಗೋಡೆಗಳಿಗೆ ಆರ್ ಎಸ್ ಎಸ್ ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ವಿಭಿನ್ನವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸಬಹುದು, ಇಲ್ಲಿ ಬಿಜೆಪಿ ಹಾಗೂ ಸ್ವಯಂ ಸೇವಕ ಸ್ವಯಂ ಸೇವಕರು ಇವತ್ತು ವಿಭಿನ್ನವಾಗಿ ಅಭಿಯಾನವನ್ನು ನಡೆಸ್ತಾ ಇರುವಂಥದ್ದು. ಯಾರು ಭಾರತವನ್ನು ಪ್ರೀತಿಸ್ತಾರೋ ಅವರು ಆರ್ ಎಸ್ ಎಸ್ ನ ಪ್ರೀತಿಸ್ತಾರೆ ಅನ್ನೋ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ಆ ಮೂಲಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತವಾಗ್ತಾ ವ್ಯಕ್ತಪಡಿಸ್ತಾ ಇರುವಂಥದ್ದು ಒಂದೇ. ಏನು ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ, ಅದನ್ನ ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. Sir, R R S S ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧ ಮಾಡೋದಕ್ಕೆ ಒಂದಷ್ಟು ಚಿಂತನೆ ನಡೀತಾ ಇದೆ, ಏನ್ ಹೇಳ್ತೀರಿ?
ನೋಡಿ, ನೆಹರು ಕಾಲದಲ್ಲಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅಂತೇಳಿ ವ್ಯರ್ಥ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ವ್ಯರ್ಥ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಮಹಾತ್ಮ ಗಾಂಧಿಯವರೇ ಆರ್ ಎಸ್ ಎಸ್ ಸಂಘಟನೆಯನ್ನು ಹಾಡು ಹೊಗಳಿದ್ರು. ನಿವೃತ್ತ ಜಡ್ಜ್ಗಳು ಮತ್ತು ಇವ್ರದೇ ಪಕ್ಷದ ನಾಯಕರುಗಳು ಆರ್ ಎಸ್ ಎಸ್ಲಿರ್ತಕ್ಕಂಥ ಶಿಸ್ತು, ಸಂಯಮ, ರಾಷ್ಟ್ರಭಕ್ತಿಗೆ ಮಾರೋಗಿದ್ರು. ಇಂಥ ಒಂದು ದೇಶಭಕ್ತ ಸಂಘಟನೆಯನ್ನು, ಜಗತ್ತಿನ ಅತಿ ದೊಡ್ಡ ದೇಶಭಕ್ತ ಸಂಘಟನೆಯನ್ನು ಅವಹೇಳನ ಮಾಡೋದ್ರ ಮುಖಾಂತರ ಆರ್ ಎಸ್ ಎಸ್ಗೆ ಅಪಮಾನ ಮಾಡೋದು ಮಾಡಿದರೆ ಇದು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡೋಂಥ ಅಪಮಾನ. ಯಾಕೆಂತಂದರೆ ಇವತ್ತು ನೇಪಾಳದಲ್ಲಿರ್ತಕ್ಕಂಥ ಆಂತರಿಕ ದಂಗೆ ಆಗಿರ್ಬೋದು, ಮತ್ತು ಬಾಂಗ್ಲಾದಲ್ಲಿ ನಡೆದಂಥ ಆಂತರಿಕ ದಂಗೆ ಆಗಿರ್ಬೋದು, ಜಗತ್ತಿನಾದ್ಯಂತ ನಡೀತಿರ್ತಕ್ಕಂಥ ಆಂತರಿಕ ದಂಗೆಗಳಾಗಿರ್ಬೋದು, ಇವತ್ತು ಆರ್ ಎಸ್ ಎಸ್ ಇಲ್ಲ ಅಂತಂದರೆ ಇವರೇನು ಗಜವಾಯ ಹಿಂದ ಮಾಡಬೇಕು ಅಂತ ಒಂದು ವ್ಯವಸ್ಥಿತ ಪಿತೂರಿತ್ತು, ಅದು ಸಾಕಾರಗೊಳ್ತಿತ್ತು. ಇವತ್ತೇನಾರ ಭಾರತ ಭಾರತವಾಗಿ ಉಳಿದಿದೆ ಅಂತಂದರೆ ಅದು ಆರ್ ಎಸ್ ಎಸ್ ಕಾರಣ. ರಾಷ್ಟ್ರ ದೇವೋಭವ, ರಾಷ್ಟ್ರ ಮೊದಲು ಅಂತೇಳಿ ಇವತ್ತು ಲಕ್ಷಾಂತರ ಸ್ವಯಂ ಸೇವಕರು ಮನೆ ಮಠಗಳನ್ನ ಬಿಟ್ಟು ಪ್ರಚಾರಕರುಗಳಾಗಿ ಒಂದು ಜೋಳಿಗೆ ಸಿಕ್ಕಾಕೊಂಡು ಎಲ್ಲಿಂದರಲ್ಲಿ ಎಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ಇರ್ತದೆ, ಎಲ್ಲಿ ಈ ಥರ ದೇಶೀಯ ಚಿಂತನೆಗಳು ಇರಲ್ವ ಅಂಥ ಜಾಗಗಳೋಗಿ ದೇಶ ಪ್ರೇಮದ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸಿ ಅಂತೇಳಿ ಒಂದು ಪತ್ರವನ್ನು ಬರೆದಿದ್ದಾರೆ, ಏನ್ ಹೇಳ್ತೀರಿ?
ಇದು ಕಾಂಗ್ರೆಸ್ನ ಟೂಲ್ ಕಿಟ್ ಅಂದ್ರೆ ಇನ್ನೇನು ಇಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಮೂವತ್ತೆರಡು ಜನ ಮಂತ್ರಿಮಂಡಲದಲ್ಲಿರುವಂಥವ್ರು. ಪ್ರಿಯಾಂಕಾ ಖರ್ಗೆ ಅವ್ರ ಕೈಯಲ್ಲೇ ಪತ್ರ ಬರ್ಸಿದ್ದಾರೆ ಅಂದರೆ ಏನಂದರೆ, ಇಡೀ ದೇಶದಲ್ಲಿ ಇವತ್ತು ಹಿಂದೂ ಸಮಾಜ ಆರ್ ಎಸ್ ಎಸ್ ಚಟುವಟಿಕೆಗಳ ನೂರನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇಡೀ ಸಾ ಹಿಂದೂ ಸಮಾಜ ಸಾಗರೋಪಾದಿಯಲ್ಲಿ ಚ ಒಂದಾಗಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಇದನ್ನು ಸಹಿಸಲಾರ್ದಂಥ ಕಾಂಗ್ರೆಸ್ ಸರ್ಕಾರ ಅದು ದಲಿತ ಮಂತ್ರಿ ಕೈಲೇ ಈ ಪತ್ರವನ್ನು ಬರೆಸಿರುವಂಥದ್ರಲ್ಲಿ ಹಿಂದೆನೂ ಒಂದು ಹುನ್ನಾರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದರ ಹಿಂದೆ ದಲಿತರನ್ನಾದ್ರೂ ತಡಿಬೇಕು, ಕಾರ್ಯಕ್ರಮಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡೆ ಖರ್ಗೆ ಕೆ ಪ್ರಿಯಾಂಕ್ ಖರ್ಗೆ ಅವ್ರ ಕೈಲಿ ಈ ಥರ ಪತ್ರ ಪತ್ರವನ್ನು ಬರೆಸುವ ಮುಖ ಮುಖಾಂತರ ಕಾಂಗ್ರೆಸ್ ಒಂದು ಟೂಲ್ ಕಿಟ್ ಇದೆ ಅಷ್ಟೇ, ಭಾಗ ಅಷ್ಟೇ ಹೊರತು ಇನ್ನೇನು ಅಲ್ಲ. ಇದರಿಂದ ಯಾರು ಹಿಂದೂ ಸಮಾಜನಲ್ಲಿ ಆರ್ ಎಸ್ ಎಸ್ ಅಲ್ಲಿ ಯಾವುದೇ ರೀತಿಯ ವಿಚಲಿತ ಆಗಿಲ್ಲ. ನಮ್ಮ ಕಾರ್ಯಕ್ರಮಗಳು ಏನು ನೂರು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ, ಅದು ಸರಾಗವಾಗಿ ನಡ್ಕೊಂಡು ಹೋಗ್ತದೆ. ಮುಂದೆನೂ ಕೂಡ ನಾವು ರಾಷ್ಟ್ರ ರಕ್ಷಣೆ ವಿಷಯಗಳಲ್ಲಿ, ಧರ್ಮ ರಕ್ಷಣೆ ವಿಷಯದಲ್ಲಿ ಸಕ್ರಿಯವಾಗಿ ಸಂಘ ಪಾಲ್ಗೊಳ್ತದೆ.
ಕ್ಯಾಮ್ರಾಮನ್ ಇನ್ನೊಂದು ಜೊತೆ ಆನಂದ್, Republic Kannada, Mandya.
S ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಬ್ರೇಕ್ ಹಾಕಬೇಕು ಅಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರವನ್ನ ಬರೆದಿದ್ರು. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯವೇ ಹೊತ್ತಿ ಉರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಗ ಮಂಡ್ಯದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಭಿಯಾನ ಶುರುವಾಗಿದೆ. I love ಒಂದು ಆರ್ ಎಸ್ ಎಸ್ ಅಂತಕ್ಕಂತಹ ಒಂದು ಪೋಸ್ಟರ್ ಅನ್ನ ಅಂಟಿಸಿ, ಸ್ಟಿಕ್ಕರ್ ಅನ್ನ ಅಂಟಿಸಿ ಒಂದು ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ಆ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯದಲ್ಲಿ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸುತ್ತಿದೆ. ಇದನ್ನ ಖಂಡಿಸಿ ಮಂಡ್ಯದಲ್ಲಿ I love R S S ಅಭಿಯಾನ ಶುರುವಾಗಿರುವಂಥದ್ದು. ವಾಹನಗಳು ಹಾಗೂ ಗೋಡೆಗಳಿಗೆ ಆರ್ ಎಸ್ ಎಸ್ ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ವಿಭಿನ್ನವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸಬಹುದು, ಇಲ್ಲಿ ಬಿಜೆಪಿ ಹಾಗೂ ಸ್ವಯಂ ಸೇವಕ ಸ್ವಯಂ ಸೇವಕರು ಇವತ್ತು ವಿಭಿನ್ನವಾಗಿ ಅಭಿಯಾನವನ್ನು ನಡೆಸ್ತಾ ಇರುವಂಥದ್ದು. ಯಾರು ಭಾರತವನ್ನು ಪ್ರೀತಿಸ್ತಾರೋ ಅವರು ಆರ್ ಎಸ್ ಎಸ್ ನ ಪ್ರೀತಿಸ್ತಾರೆ ಅನ್ನೋ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ಆ ಮೂಲಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತವಾಗ್ತಾ ಇರುವ ವ್ಯಕ್ತಪಡಿಸ್ತಾ ಇರುವಂಥದ್ದು ಒಂದೇ. ಏನು ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ, ಅದನ್ನ ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. Sir, R R S S ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧ ಮಾಡೋದಕ್ಕೆ ಒಂದಷ್ಟು ಚಿಂತನೆ ನಡೀತಾ ಇದೆ, ಏನ್ ಹೇಳ್ತೀರಿ?
ನೋಡಿ, ನೆಹರು ಕಾಲದಲ್ಲಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅಂತೇಳಿ ವ್ಯರ್ಥ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ವ್ಯರ್ಥ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಮಹಾತ್ಮ ಗಾಂಧಿಯವರೇ ಆರ್ ಎಸ್ ಎಸ್ ಸಂಘಟನೆಯನ್ನು ಹಾಡು ಹೊಗಳಿದ್ರು. ನಿವೃತ್ತ ಜಡ್ಜ್ಗಳು ಮತ್ತು ಇವರದೇ ಪಕ್ಷದ ನಾಯಕರುಗಳು ಆರ್ ಎಸ್ ಎಸ್ಲಿರ್ತಕ್ಕಂಥ ಶಿಸ್ತು, ಸಂಯಮ, ರಾಷ್ಟ್ರಭಕ್ತಿಗೆ ಮಾರೋಗಿದ್ರು. ಇಂಥ ಒಂದು ದೇಶಭಕ್ತ ಸಂಘಟನೆಯನ್ನು, ಜಗತ್ತಿನ ಅತಿ ದೊಡ್ಡ ದೇಶಭಕ್ತ ಸಂಘಟನೆಯನ್ನು ಅವಹೇಳನ ಮಾಡೋದ್ರ ಮುಖಾಂತರ ಆರ್ ಎಸ್ ಎಸ್ಗೆ ಅಪಮಾನ ಮಾಡೋದು ಮಾಡಿದರೆ ಇದು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡೋಂಥ ಅಪಮಾನ. ಯಾಕೆಂತಂದರೆ ಇವತ್ತು ನೇಪಾಳದಲ್ಲಿರ್ತಕ್ಕಂಥ ಆಂತರಿಕ ದಂಗೆ ಆಗಿರ್ಬೋದು, ಮತ್ತು ಬಾಂಗ್ಲಾದಲ್ಲಿ ನಡೆದಂಥ ಆಂತರಿಕ ದಂಗೆ ಆಗಿರ್ಬೋದು, ಜಗತ್ತಿನಾದ್ಯಂತ ನಡೀತಿರ್ತಕ್ಕಂಥ ಆಂತರಿಕ ದಂಗೆಗಳಾಗಿರ್ಬೋದು, ಇವತ್ತು ಆರ್ ಎಸ್ ಎಸ್ ಇಲ್ಲ ಅಂತಂದರೆ ಇವರೇನು ಗಜವಾಯ ಹಿಂದ ಮಾಡಬೇಕು ಅಂತ ಒಂದು ವ್ಯವಸ್ಥಿತ ಪಿತೂರಿತ್ತು, ಅದು ಸಾಕಾರಗೊಳ್ತಿತ್ತು. ಇವತ್ತೇನಾರ ಭಾರತ ಭಾರತವಾಗಿ ಉಳಿದಿದೆ ಅಂತಂದರೆ ಅದು ಆರ್ ಎಸ್ ಎಸ್ ಕಾರಣ. ರಾಷ್ಟ್ರ ದೇವೋಭವ, ರಾಷ್ಟ್ರ ಮೊದಲು ಅಂತೇಳಿ ಇವತ್ತು ಲಕ್ಷಾಂತರ ಸ್ವಯಂ ಸೇವಕರು ಮನೆ ಮಠಗಳನ್ನ ಬಿಟ್ಟು ಪ್ರಚಾರಕರುಗಳಾಗಿ ಒಂದು ಜೋಳಿಗೆ ಸಿಕ್ಕಾಕೊಂಡು ಎಲ್ಲಿಂದರಲ್ಲಿ ಎಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ಇರ್ತದೆ, ಎಲ್ಲಿ ಈ ಥರ ದೇಶೀಯ ಚಿಂತನೆಗಳು ಇರಲ್ವ ಅಂಥ ಜಾಗಗಳೋಗಿ ದೇಶ ಪ್ರೇಮದ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸಿ ಅಂತೇಳಿ ಒಂದು ಪತ್ರವನ್ನು ಬರೆದಿದ್ದಾರೆ, ಏನು ಹೇಳ್ತೀರಿ?
ಇದು ಕಾಂಗ್ರೆಸ್ನ ಟೂಲ್ ಕಿಟ್ ಅಂದರೆ ಇನ್ನೇನು ಇಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಮೂವತ್ತೆರಡು ಜನ ಮಂತ್ರಿಮಂಡಲದಲ್ಲಿರುವಂಥವ್ರು. ಪ್ರಿಯಾಂಕಾ ಖರ್ಗೆ ಅವ್ರ ಕೈಲೇ ಪತ್ರ ಬರ್ಸಿದ್ದಾರೆ ಅಂದರೆ ಏನಂದರೆ, ಇಡೀ ದೇಶದಲ್ಲಿ ಇವತ್ತು ಹಿಂದೂ ಸಮಾಜ ಆರ್ ಎಸ್ ಎಸ್ ಚಟುವಟಿಕೆಗಳ ನೂರನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇಡೀ ಸಾ ಹಿಂದೂ ಸಮಾಜ ಸಾಗರೋಪಾದಿಯಲ್ಲಿ ಚ ಒಂದಾಗಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಇದನ್ನು ಸಹಿಸಲಾರ್ದಂಥ ಕಾಂಗ್ರೆಸ್ ಸರ್ಕಾರ ಅದು ದಲಿತ ಮಂತ್ರಿ ಕೈಲೇ ಈ ಪತ್ರವನ್ನು ಬರ್ಸಿರುವಂಥದ್ರಲ್ಲಿ ಹಿಂದೆನೂ ಒಂದು ಹುನ್ನಾರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದರ ಹಿಂದೆ ದಲಿತರನ್ನಾದರೂ ತಡಿಬೇಕು, ಕಾರ್ಯಕ್ರಮಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡೆ ಖರ್ಗೆ ಕೆ ಪ್ರಿಯಾಂಕಾ ಖರ್ಗೆ ಅವ್ರ ಕೈಲಿ ಈ ಥರ ಪತ್ರ ಪತ್ರವನ್ನು ಬರೆಸುವ ಮುಖ ಮುಖಾಂತರ ಕಾಂಗ್ರೆಸ್ ಒಂದು ಟೂಲ್ ಕಿಟ್ ಇದೆ ಅಷ್ಟೇ, ಭಾಗ ಅಷ್ಟೇ ಹೊರತು ಇನ್ನೇನು ಅಲ್ಲ. ಇದರಿಂದ ಯಾರೂ ಹಿಂದೂ ಸಮಾಜನಲ್ಲಿ ಆರ್ ಎಸ್ ಎಸ್ ಅಲ್ಲಿ ಯಾವುದೇ ರೀತಿಯ ವಿಚಲಿತ ಆಗಿಲ್ಲ. ನಮ್ಮ ಕಾರ್ಯಕ್ರಮಗಳು ಏನು ನೂರು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ, ಅದು ಸರಾಗವಾಗಿ ನಡ್ಕೊಂಡು ಹೋಗ್ತದೆ. ಮುಂದೆನೂ ಕೂಡ ನಾವು ರಾಷ್ಟ್ರ ರಕ್ಷಣೆ ವಿಷಯಗಳಲ್ಲಿ, ಧರ್ಮ ರಕ್ಷಣೆ ವಿಷಯದಲ್ಲಿ ಸಕ್ರಿಯವಾಗಿ ಸಂಘ ಪಾಲ್ಗೊಳ್ತದೆ.
ಅದು ಕ್ಯಾಮ್ರಾಮನ್ ಇನ್ನೊಂದು ಜೊತೆ ಆನಂದ್, Republic Kannada, Mandya.
S ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಬ್ರೇಕ್ ಹಾಕಬೇಕು ಅಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರವನ್ನ ಬರೆದಿದ್ರು. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯವೇ ಹೊತ್ತಿ ಉರಿತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಗ ಮಂಡ್ಯದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಭಿಯಾನ ಶುರುವಾಗಿದೆ. I love ಒಂದು ಆರ್ ಎಸ್ ಎಸ್ ಅಂತಕ್ಕಂತಹ ಒಂದು ಪೋಸ್ಟರ್ನ ಅಂಟಿಸಿ, ಸ್ಟಿಕ್ಕರ್ನ ಅಂಟಿಸಿ ಒಂದು ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ಆ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯದಲ್ಲಿ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸುತ್ತಿದೆ. ಇದನ್ನ ಖಂಡಿಸಿ ಮಂಡ್ಯದಲ್ಲಿ I love R S S ಅಭಿಯಾನ ಶುರುವಾಗಿರುವಂಥದ್ದು. ವಾಹನಗಳು ಹಾಗೂ ಗೋಡೆಗಳಿಗೆ ಆರ್ ಎಸ್ ಎಸ್ ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ವಿಭಿನ್ನವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸಬಹುದು, ಇಲ್ಲಿ ಬಿಜೆಪಿ ಹಾಗೂ ಸ್ವಯಂ ಸೇವಕ ಸ್ವಯಂ ಸೇವಕರು ಇವತ್ತು ವಿಭಿನ್ನವಾಗಿ ಅಭಿಯಾನವನ್ನು ನಡೆಸ್ತಾ ಇರುವಂಥದ್ದು. ಯಾರು ಭಾರತವನ್ನು ಪ್ರೀತಿಸ್ತಾರೋ ಅವರು ಆರ್ ಎಸ್ ಎಸ್ ನ ಪ್ರೀತಿಸ್ತಾರೆ ಅನ್ನೋ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದಾರೆ. ಆ ಮೂಲಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತವಾಗ್ತಾ ಇರುವ ವ್ಯಕ್ತಪಡಿಸ್ತಾ ಇರುವಂಥದ್ದು ಒಂದೇ. ಏನು ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಅದನ್ನ ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. Sir, R R S S ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧ ಮಾಡೋದಕ್ಕೆ ಒಂದಷ್ಟು ಚಿಂತನೆ ನಡೀತಾ ಇದೆ, ಏನ್ ಹೇಳ್ತೀರಿ?
ನೋಡಿ, ನೆಹರು ಕಾಲದಲ್ಲಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅಂತೇಳಿ ವ್ಯರ್ಥ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ವ್ಯರ್ಥ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಮಹಾತ್ಮ ಗಾಂಧಿಯವರೇ ಆರ್ ಎಸ್ ಎಸ್ ಸಂಘಟನೆಯನ್ನು ಹಾಡು ಹೊಗಳಿದ್ರು. ನಿವೃತ್ತ ಜಡ್ಜ್ಗಳು ಮತ್ತು ಇವ್ರದೇ ಪಕ್ಷದ ನಾಯಕರುಗಳು ಆರ್ ಎಸ್ ಎಸ್ಲಿರ್ತಕ್ಕಂಥ ಶಿಸ್ತು, ಸಂಯಮ, ರಾಷ್ಟ್ರಭಕ್ತಿಗೆ ಮಾರೋಗಿದ್ರು. ಇಂಥ ಒಂದು ದೇಶಭಕ್ತ ಸಂಘಟನೆಯನ್ನು, ಜಗತ್ತಿನ ಅತಿ ದೊಡ್ಡ ದೇಶಭಕ್ತ ಸಂಘಟನೆಯನ್ನು ಅವಹೇಳನ ಮಾಡೋದ್ರ ಮುಖಾಂತರ ಆರ್ ಎಸ್ ಎಸ್ಗೆ ಅಪಮಾನ ಮಾಡೋದು ಮಾಡಿದರೆ ಇದು ನೂರ ನಲವತ್ತು ಕೋಟಿ ಭಾರತೀಯರಿಗೆ ಮಾಡೋಂಥ ಅಪಮಾನ. ಯಾಕೆಂತಂದರೆ ಇವತ್ತು ನೇಪಾಳದಲ್ಲಿರ್ತಕ್ಕಂಥ ಆಂತರಿಕ ದಂಗೆ ಆಗಿರ್ಬೋದು, ಮತ್ತು ಬಾಂಗ್ಲಾದಲ್ಲಿ ನಡೆದಂಥ ಆಂತರಿಕ ದಂಗೆ ಆಗಿರ್ಬೋದು, ಜಗತ್ತಿನಾದ್ಯಂತ ನಡೀತಿರ್ತಕ್ಕಂಥ ಆಂತರಿಕ ದಂಗೆಗಳಾಗಿರ್ಬೋದು. ಇವತ್ತು ಆರ್ ಎಸ್ ಎಸ್ ಇಲ್ಲ ಅಂತಂದರೆ ಇವರೇನು ಗಜವಾಯ ಹಿಂದ ಮಾಡಬೇಕು ಅಂತ ಒಂದು ವ್ಯವಸ್ಥಿತ ಪಿತೂರಿತ್ತು, ಅದು ಸಾಕಾರಗೊಳ್ತಿತ್ತು. ಇವತ್ತೇನಾರ ಭಾರತ ಭಾರತವಾಗಿ ಉಳಿದಿದೆ ಅಂತಂದರೆ ಅದು ಆರ್ ಎಸ್ ಎಸ್ ಕಾರಣ. ರಾಷ್ಟ್ರ ದೇವೋಭವ, ರಾಷ್ಟ್ರ ಮೊದಲು ಅಂತೇಳಿ ಇವತ್ತು ಲಕ್ಷಾಂತರ ಸ್ವಯಂ ಸೇವಕರು ಮನೆ ಮಠಗಳನ್ನ ಬಿಟ್ಟು ಪ್ರಚಾರಕರುಗಳಾಗಿ ಒಂದು ಜೋಳಿಗೆ ಸಿಕ್ಕಾಕೊಂಡು ಎಲ್ಲಿಂದರಲ್ಲಿ ಎಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ಇರ್ತದೆ, ಎಲ್ಲಿ ಈ ಥರ ದೇಶೀಯ ಚಿಂತನೆಗಳು ಇರಲ್ವ ಅಂಥ ಜಾಗಗಳೋಗಿ ದೇಶ ಪ್ರೇಮದ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸಿ ಅಂತೇಳಿ ಒಂದು ಪತ್ರವನ್ನು ಬರೆದಿದ್ದಾರೆ, ಏನು ಹೇಳ್ತೀರಿ?
ಇದು ಕಾಂಗ್ರೆಸ್ನ ಟೂಲ್ ಕಿಟ್ ಅಂದ್ರೆ ಇನ್ನೇನು ಇಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಮೂವತ್ತೆರಡು ಜನ ಮಂತ್ರಿಮಂಡಲದಲ್ಲಿರುವಂಥವ್ರು. ಪ್ರಿಯಾಂಕಾ ಖರ್ಗೆ ಅವ್ರ ಕೈಲೇ ಪತ್ರ ಬರ್ಸಿದ್ದಾರೆ ಅಂದರೆ ಏನಂದರೆ, ಇಡೀ ದೇಶದಲ್ಲಿ ಇವತ್ತು ಹಿಂದೂ ಸಮಾಜ ಆರ್ ಎಸ್ ಎಸ್ ಚಟುವಟಿಕೆಗಳ ನೂರನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇಡೀ ಸಾ ಹಿಂದೂ ಸಮಾಜ ಸಾಗರೋಪಾದಿಯಲ್ಲಿ ಚ ಒಂದಾಗಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಇದನ್ನು ಸಹಿಸಲಾರ್ದಂಥ ಕಾಂಗ್ರೆಸ್ ಸರ್ಕಾರ ಅದು ದಲಿತ ಮಂತ್ರಿ ಕೈಲೇ ಈ ಪತ್ರವನ್ನು ಬರ್ಸಿರುವಂಥದ್ರಲ್ಲಿ ಹಿಂದೆನೂ ಒಂದು ಹುನ್ನಾರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದರ ಹಿಂದೆ ದಲಿತರನ್ನಾದರೂ ತಡಿಬೇಕು, ಕಾರ್ಯಕ್ರಮಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡೆ ಖರ್ಗೆ ಕೆ ಪ್ರಿಯಾಂಕಾ ಖರ್ಗೆ ಅವ್ರ ಕೈಲಿ ಈ ಥರ ಪತ್ರ ಪತ್ರವನ್ನು ಬರೆಸುವ ಮುಖ ಮುಖಾಂತರ ಕಾಂಗ್ರೆಸ್ ಒಂದು ಟೂಲ್ ಕಿಟ್ ಇದು ಅಷ್ಟೇ ಭಾಗ ಅಷ್ಟೇ ಹೊರತು ಇನ್ನೇನು ಅಲ್ಲ. ಇದರಿಂದ ಯಾರೂ ಹಿಂದೂ ಸಮಾಜನಲ್ಲಿ ಆರ್ ಎಸ್ ಎಸ್ ಅಲ್ಲಿ ಯಾವುದೇ ರೀತಿಯ ವಿಚಲಿತ ಆಗಿಲ್ಲ. ನಮ್ಮ ಕಾರ್ಯಕ್ರಮಗಳು ಏನು ನೂರು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ, ಅದು ಸರಾಗವಾಗಿ ನಡ್ಕೊಂಡು ಹೋಗ್ತದೆ. ಮುಂದೆನೂ ಕೂಡ ನಾವು ರಾಷ್ಟ್ರ ರಕ್ಷಣೆ ವಿಷಯಗಳಲ್ಲಿ, ಧರ್ಮ ರಕ್ಷಣೆ ವಿಷಯದಲ್ಲಿ ಸಕ್ರಿಯವಾಗಿ ಸಂಘ ಪಾಲ್ಗೊಳ್ತದೆ.
ಅದು ಕ್ಯಾಮ್ರಾಮನ್ ಇನ್ನೊಂದು ಜೊತೆ ಆನಂದ್, Republic Kannada, Mandya.